ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 29/8/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ನೋಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನು ವಿಷಯಪ್ಪ ಅಂದ್ರೆ, F&O stocks ನಲ್ಲಿರುವ ಎಲ್ಲ ಫ್ಯೂಚರ್ ಸ್ಟಾಕ್ಸ್ಗಳು ಏನಾಗುತ್ತೆ, ಎಕ್ಸ್ಪೈರಿ ಆಗುತ್ತೆ ಅಂಡ್ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಇರುತ್ತೆ. Please be careful. Okay, Nifty 50 expiry ಕೂಡ ಇದೆ. ಡೀಟೇಲ್ ಆಗಿ ನೋಡೋಣ ಯಾವ ರೀತಿ ನೀವು ಇದ್ರೊಳಗಡೆ ಅಥವಾ ನಿಫ್ಟಿ BANK NIFTY ಒಳಗಡೆ ಟ್ರೇಡ್ ಮಾಡ್ತೀರಿ ಅಂತೇಳಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿನ್ನೆ ಮೊನ್ನೆ ಏನು ಡಿಸ್ಕಷನ್ ಮಾಡಿದ್ವಿ ಅಂಡ್ ಟೆಲಿಗ್ರಾಮ್ ಅಲ್ಲಿ ಏನು ಅಪ್ಡೇಟ್ ಇತ್ತು ಸರ್, 1.0. ಸೊ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದು ಏನಪ್ಪಾ ಅಂದ್ರೆ, ಒಂದು ಸಿಯರ್ ಸರ್ ಮಾರ್ಕೆಟ್ ನಲ್ಲಿ ಇಲ್ಲಿ ಎಂಟ್ರಿ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂತ ಇಲ್ಲಿ ಒಂದು ಟ್ರೆಂಡ್ ಲೈನ್ ಹಾಕಿದ್ವಿ. ಅಂಡ್ ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೂ ಹೋಗೋದ್ ಬಗ್ಗೆ ಜಸ್ಟ್ ನಿಮಗೆ ಡೈರೆಕ್ಷನ್ಸ್ ಕೊಟ್ಟಿದೆ, ಕಾಲ್ ಕೊಟ್ಟಿರ್ಲಿಲ್ಲ ಅಂತ ತಿಳ್ಕೊತೀನಿ. ಓಕೆ, ಇದೊಂದು ವ್ಯಾಲ್ಯೂ ಏರಿಯಾ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಗೊತ್ತಿರ್ಬೋದು, 24,970 ಏರಿಯಾ ಮಾರ್ಕೆಟ್ ಅಲ್ಲಿಂದ ನೀಟಾಗಿ ಬೌನ್ಸ್ ಆಗಿದೆ. And more over all here ನೋಡ್ಕೊಡ್ರಿ, 25,080 ಪಾಯಿಂಟ್ಗೆ ಮಾರ್ಕೆಟ್ ಏನಾಯ್ತು, ಒಂದ್ ಬ್ರೇಕ್ ಮಾಡ್ದ, ಆಮೇಲೆ ಕಂಟಿನ್ಯೂಸ್ಲಿ ಫಾಲೋ ಥ್ರೂ ಮಾಡ್ದ. ಅಂಡ್ ಮಾರ್ಕೆಟ್ ಮಧ್ಯಾಹ್ನ ಹೋಲ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂಡ್ ಕಂಟಿನ್ಯೂಸ್ಲಿ ಫಾಲೋ ಆಗಿ ಶುರು ಆಯ್ತು. ಇಲ್ಲಿಂದ ಕಾಲ್ ರೇಟಿಂಗ್ ಮಾಡಿದ್ವಿ, ಇಲ್ಲಿಂದ ಆಪ್ಷನ್ ಬೈಯಿಂಗ್ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಕ್ರಿಯೇಟ್ ಮಾಡಿ ನಿಮಗೆ ಯೂಟ್ಯೂಬ್ ನಲ್ಲಿ ಹಾಕಿದ್ವಿ. ಸೊ ಎನಿವೇ, ಚೆನ್ನಾಗಿರೋ ಟ್ರೇಡ್ಗಳನ್ನ ಮಾಡಿ ಚೆನ್ನಾಗಿರೋ ದುಡ್ಡು ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನಿಮ್ ಕಡೆಯಿಂದ ನಮ್ದು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಚೆನ್ನಾಗಿರೋ ದುಡ್ಡು ಮಾಡಿದ್ರೆ what is this, only ಒಂದು 5% 10% ನಿಮ್ಮ ಪ್ರಾಫಿಟ್ ನಲ್ಲಿ ಇರೋದನ್ನ ಶೇರ್ ಮಾಡಿ, ನಮ್ ಜೊತೆ ಅಲ್ಲ, ಯಾವುದೇ ನಿಮ್ಮ ಬಡವರ ಜನರಿಗೆ ಅಥವಾ ಸುತ್ತಮುತ್ತಲ ಪರಿಸರಕ್ಕೆ ಯೂಸ್ ಮಾಡ್ರಿ ಅಂತ ನನ್ನ ರಿಕ್ವೆಸ್ಟ್. ಓಕೆ, ಬ್ಯಾಂಕ್ ನಿಫ್ಟಿನೂ ಕೂಡ ನಾವು ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ, ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಕ್ಲೋಸ್ ಆಗಿದ್ದು 51,143 because highest level of support ಇದೆ 51,000 ಹತ್ರ ಹತ್ರ, ಅಂಡ್ ಹೈಯೆಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ 51,400 ಹತ್ರ ಹತ್ರ. Market continuously side wise price action ಮಾಡ್ತಾ ಮಾಡ್ತಾ ಎಂಡ್ ಆಫ್ the day 51,143 ಆಸ್ಪಾಸ್ close ಕೊಟ್ಟಿದ್ದಾನೆ. ಸೊ ಎನಿವೇ, ಇದ್ರೊಳಗೆ ಕೂಡ ನಾವು ಅನಿಸಿಕೆ ಮಾಡ್ಕೊಂಡಿದ್ವಿ, ಲೈಕ್ ಸ್ಟ್ರಾಂಗಲ್ ಸ್ಟಾರಲ್ಲೇ ವರ್ಕ್ ಆಗುತ್ತೆ ಅಂತೇಳಿ. So let us start with the Bank Nifty ಅಥವಾ Nifty. Okay, let start with Nifty only. So Nifty ಒಳಗಡೆ ನಾಳೆ ನೀವು ಡಿಸ್ಕಷನ್ ಮಾಡೋಣ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂದ್ರೆ, because monthly expiry ಇದೆ. ಸೊ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಸರ್, ಈವ್ನಿಂಗ್ ಸ್ಟಾರ್ ಕಾಣ್ತಾ ಇದೆ, ಮಾರ್ಕೆಟ್ ಟರ್ನ್ ಔಟ್ ಆಗ್ಬೋದಾ ಇದು ರೆಡ್ ಕ್ಯಾಂಡಲ್ ಕಂಡ್ರೆ ಅಂತ ತಿಳ್ಕೊಂಡಿದ್ವಿ. ಅಂಡ್ ಮಾರ್ಕೆಟ್ ಏನಾಯ್ತು, ಸ್ಲೋಲಿ ಕೆಳಗಡೆ ಬಂದ ಕಂಟಿನ್ಯೂಸ್ಲಿ ಫಾಲೋ ಥ್ರೂ ಮಾಡಿ 25,100 all time high reach ಆಗ್ಬಿಟ್ಟು ಒಂದು ಪ್ರಾಫಿಟ್ ಬುಕಿಂಗ್ ಅಥವಾ ಏನಾಗಿದೆ ಮಾರ್ಕೆಟ್ ನಲ್ಲಿ ಯೂ ಟರ್ನ್ ತಗೊಂಡಂಗೆ ಕಾಣ್ತಾ ಇದೆ. ಸೊ you turn ತಗೊಂಡಿದ್ದೆ ನಿಜ ಆದ್ರೆ ಏನಾಗಬೇಕು, ನಾಳೆ ಒಂದು ರೆಡ್ ಕ್ಯಾಂಡಲ್ ಕ್ರಿಯೇಟ್ ಆಯ್ತಂದ್ರೆ ಎಸ್ ಮಾರ್ಕೆಟ್ ಇಲ್ಲಿ ಅಗೇನ್ ಗೋ ಡೌನ್ ಸೈಡ್ ಅಂತ ಥಿಂಕ್ ಮಾಡ್ಬೋದು. ವೆದರ್ ಮಾರ್ಕೆಟ್ ಆ ರೀತಿ ಕ್ರಿಯೇಟ್ ಮಾಡ್ತಾನ, let's a question. So moving average ನೋಡಿ ಉಪಯೋಗ ಇಲ್ಲ. ನಾವೇನ್ ಮಾಡೋಣ, ಕ್ವಿಕ್ಲಿ ಒಂದು 30 ಮಿನಿಟ್ಸ್ ಆಂಗಲ್ ಅಲ್ಲಿ ಚೆಕ್ ಮಾಡೋಣ ಮಾರ್ಕೆಟ್ ನಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ.
ಓಕೆ, ಇಂಪಾರ್ಟೆಂಟ್ ನಾನು ಏನ್ ಮಾಡ್ಬೋದು, 1, 2 ಅಂಡ್ ಇನ್ನು ಮುಂದೆ ಬರುವ ಒಂದು ಸಪೋರ್ಟ್ ಇದೆ, that is 25,008ಗೆ ಒಂದು ಸಪೋರ್ಟ್ ಇದೆ ಅಂತ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ನಂಬರ್ 1. ಎರಡನೇದು ಏನ್ ಮಾಡ್ತೀನಪ್ಪ ಅಂದ್ರೆ ಮೇಜರ್ ಲೆವೆಲ್ ಆಫ್ ಏನ್ ಮಾಡ್ತೀನಪ್ಪ ಅಂದ್ರೆ ಅರ್ಲಿಯರ್ ಲೆವೆಲ್ ಸಪೋರ್ಟ್ಸ್ ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಸೊ ಎರಡು ಆಂಗಲ್ ಇಂದ ಮಾರ್ಕೆಟ್ ನಲ್ಲಿ 25,000 is gonna be a major support ಅಂತ ಗೊತ್ತಾಗತ್ತೆ. That's number 1. ಎರಡನೇ ಆಂಗಲ್ ಅಲ್ಲಿ ನಾನು ಡ್ರಾ ಮಾಡ್ಬೋದು ಅಂದ್ರೆ yes, this is a trend line ನಾನು ಡ್ರಾ ಮಾಡ್ಬೋದು ಮೇಲೆಗಡೆ, ಇದನ್ನ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂತೀವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಮೇಲ್ಗಡೆ ಹೋಗ್ತಾ ಅಂತ ಇದು ನಮಗೆ ಏನಾಗುತ್ತೆ ರೆಸಿಸ್ಟೆನ್ಸ್ ಅಥವಾ ಇನ್ ಕೇಸ್ ಇಲ್ಲಿಂದ ಬೈ ಮಾಡ್ತಾರೆ ಟಾರ್ಗೆಟ್ ತರ ವರ್ಕ್ ಮಾಡುತ್ತೆ. Very nice. So ನೀಟಾಗಿ ಡ್ರಾ ಮಾಡಿದೀವಿ, ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡಿದ್ವಿ. ಸೊ ನಾವು ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ ಮೇಲೆ ಪ್ಲಾನ್ ಹಾಕೋಣ. ಓಕೆ, ನೋಡೋಣ ಯಾವ ರೀತಿ ಮಾರ್ಕೆಟ್ ಪ್ಲೇ ಆಗುತ್ತೆ. So in case market opening around 25,000 ಹತ್ರ ಹತ್ರ ಓಪನ್ ಆದ್ರೆ why not sir, market ಅಲ್ಲಿ ಸಪೋರ್ಟ್ ಇದೆ. Okay, early level of horizontal resistance ಇತ್ತು, ಈಗ ಕೂಡ ಸಪೋರ್ಟ್ ಇದೆ. ಎಲ್ಲಿ ಬಂದ್ರೆ ಸೆಲ್ ಮಾಡುವಂತ ಯಾವುದೇ ಗೊಂಜಿಗೆ ಬರೋದಿಲ್ಲ. You can only buy here. Okay, you can buy here and market ನಲ್ಲಿ ಇನ್ ಕೇಸ್ ಪ್ಯಾಟರ್ನ್ ಸಿಗ್ಬೇಕು ಅಷ್ಟೇ. ಇಲ್ಲ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ದೆ ನಿಜ ಆಗಿದೆ ಸರ್, ಅವಾಗ ಎರಡೆರಡು ವಿಷಯಗಳಾಗುತ್ತೆ. ಒಂದು ಈ support and trend line support ಎರಡೂ ಕೂಡ ಕಿತ್ಕೊಂಡಿರೋದ್ರಿಂದ ಲೋವರ್ ಹೈ ಆದ್ರೆ ನಿಮಗೆ ಟಾರ್ಗೆಟ್ ಸಿಗೋದು 24,960 ಅಂಡ್ 24,880 ವರೆಗೂ ಸಿಗ್ಬೋದು. ಸೊ ಇದನ್ನ ಮೊನ್ನೆ ನಾವು ವ್ಯಾಲ್ಯೂ ಏರಿಯಾ ಅಂತ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಅಂಡ್ ಒನ್ಸ್ ಅಗೇನ್ ನಾವೇನ್ ಮಾಡೋಣ, ಇದನ್ನ ವ್ಯಾಲ್ಯೂ ಏರಿಯಾ ಅಂತೇಳಿ ಒಂದು ಹಾರಿಜೆಂಟಲ್ ಲೈನ್ ಅನ್ನು ಹಾಕಿ ಇಟ್ಕೊಳ್ಳೋಣ. This is a value area, that is 24,860 and ಇನ್ನೊಂದು ವ್ಯಾಲ್ಯೂ ಏರಿಯಾ ಕ್ರಿಯೇಟ್ ಮಾಡೋಣ, that is 24,970 ಆಸ್ಪಾಸ್ ಬರುತ್ತೆ. ಮಾರ್ಕೆಟ್ ಅದನ್ನ ಇವತ್ತೇ ಬೌನ್ಸ್ ಮಾಡಿತ್ತು. ಸೊ ಲಾಜಿಕಲಿ ನೋಡ್ಕೊಂಡ್ರು ಮಾರ್ಕೆಟ್ ಏನಾಗುತ್ತೆ, usually 25,000 round number psychology ನಿಲ್ಲುವ ಸಾಧ್ಯತೆ ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ. ಇದನ್ನು ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಮಾರ್ಕೆಟ್ ನಿಮಗೆ 24,850 ವರೆಗೂ ಹೋಗ್ಬೋದು. ಸೊ ಪಾಸಿಬಿಲಿಟಿ ಕಮ್ಮಿ ಇದೆ, ನೋಡ್ಕೊಳ್ಳೋಣ. ಆದ್ರೆ ಕೂಡ ಇದನ್ನ ಫಾಲೋ ಥ್ರೂ ಮಾಡೋಣ. ಸೊ ಇಲ್ಲ market opening around gap up ಆಗಿದೆ, 25,016 25,018 ಓಪನ್ ಆದ್ರೆ ಸೊ ಅರ್ಲಿಯರ್ ಲೆವೆಲ್ ಇದನ್ನ ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡ್ತಾ ಇತ್ತು market. So it is 25,080. So ಇದನ್ನ ಮಾರ್ಕ್ ಮಾಡಿ ಇಟ್ಕೋಣ. This is a where market ಏನಾಗಿದೆ important level of resistance play ಮಾಡ್ತಾ ಇತ್ತು ಅಂಡ್ ಮಾರ್ಕೆಟ್ ನಿಂತಿರುವ ಜಾಗ ಯಾವ್ದಪ್ಪ ಅಂದ್ರೆ 25,052. ಸೊ 25,052 ಹತ್ರ ಹತ್ರ ಕ್ಲೋಸ್ ಆಗಿದೆ. ಇನ್ ಕೇಸ್ ಓಪನಿಂಗ್ ಅರೌಂಡ್ 25,080 ಮೇಲ್ಗಡೆ ಓಪನ್ ಆಯ್ತು. ಓಕೆ ಸರ್, ಮೇಲ್ಗಡೆ ಹೋಗುತ್ತೆ ಅಂತ ನಾನು ಥಿಂಕ್ ಮಾಡೋಣ, ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ ಸರ್, ಸೊ ಇಲ್ಲಿಂದ ಟರ್ನ್ ಆಗಿದೆ ಅಂಡ್ ಮಾರ್ಕೆಟ್ ಇಲ್ಲಿಂದ ಗ್ಯಾಪ್ ಅಪ್ ಆಗಿದೆ. ಆಬ್ವಿಯಸ್ಲಿ ಸೆಲ್ಲರ್ ಇದಾರಾ ಇಲ್ವಾ? Yes sir, they are there. Okay, ಹಂಗಾದ್ರೆ ಏನಾಗುತ್ತೆ, ಮಾರ್ಕೆಟ್ ನ ಇವ್ರು ಪ್ರೆಷರ್ ಇರ್ತಾರೆ. ಸೊ ಇಲ್ಲಿಂದ ಬಯರ್ಸ್ ಇದ್ದಾರೆ. ಸೊ ಗ್ಯಾಪ್ ಅಪ್ ಆಗಿದೆ ಅಂದ್ರೆ ಇಬ್ಬರು ನಡುವೆ ಏನಾಗುತ್ತೆ, ಮಾರ್ಕೆಟ್ ಏನಾಗುತ್ತೆ, ಫೈಟ್ ಆಗುತ್ತೆ. Market will be in the side way. So ಹಂಗಾದ್ರೆ ನಾನು ಕಾಲ್ ಬೈ ಮಾಡ್ಬೋದಾ ಸರ್? ಒಂದ್ ಪಾಯಿಂಟ್ ತಿಳ್ಕೊಳ್ಳಿ sir, you can buy there. ಏನ್ ಮಾಡ್ಬೋದಪ್ಪ ಅಂದ್ರೆ ಡಿಫೆನ್ಸಿವ್ ಸ್ಟ್ರಾಟಜಿ ಮಾಡ್ಕೊಂಡ್ರೆ ಏನಪ್ಪಾ ಅಂದ್ರೆ ನಮಗೆ ಇಲ್ಲಿ ಇನ್ ಕೇಸ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ 25,050 ಕಾಲ್ ಬೈ ಮಾಡ್ತೀರಿ ಅಂಡ್ 25,100 ಅಥವಾ 25,150 ಕಾಲ್ ಸೆಲ್ ಮಾಡಿದ್ರೆ ಏನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಮಾಡಬಹುದು.
That is what you can think. Okay sir, ಈ ರೀತಿ ಆಗಿಲ್ಲ sir, market huge gap up ಮಾಡಿದ್ದಾನೆ. 25,120, 25,100 ಹತ್ರ ಹತ್ರನೇ ಓಪನ್ ಆಗಿದೆ. ಸೊ ಒಂದು ನೋಡ್ಕೊಳ್ಳಿ ಸರ್, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ ಮಾರ್ಕೆಟ್, ಇವತ್ತೇ ಟರ್ನ್ ಆಗಿದೆ. ಸೊ ಇಮಿಡಿಯೇಟ್ಲಿ ಮಾರ್ಕೆಟ್ ಇಲ್ಲಿ ಬಂದ್ಬಿಟ್ಟು ರಿಜೆಕ್ಷನ್ ಕ್ರಿಯೇಟ್ ಮಾಡ್ಬಿಟ್ಟು ಡಬಲ್ ಟಾಪ್ ಕ್ರಿಯೇಟ್ ಆಗ್ಬೋದು, ಇದೊಂದು top and one more top create ಆಗ್ಬೋದು and continuously market sell off ಆಗ್ಬೋದು. Possibility number 2. ಇಲ್ಲ ಇಲ್ಲೇ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಇಮಿಡಿಯೇಟ್ಲಿ ನಾವು ಏನ್ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾಡಿದೀವಲ್ಲ ಇಲ್ಲಿವರೆಗೂ ಬಂದ್ಬಿಟ್ಟು ಇಲ್ಲಿಂದ ರಿಜೆಕ್ಷನ್ ಆಗ್ಬೋದು ಅಂಡ್ ಇಲ್ಲಿಂದ ಕಂಟಿನ್ಯೂಸ್ ಮಾರ್ಕೆಟ್ ಸೆಲ್ ಆಫ್ ಆಗ್ಬೋದು. ಇಲ್ಲಿಂದ ನೀವು ಕಾಲ್ ರೈಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ಬೋದು. That is how you can think. Huge gap ups ಆದ್ರೆ yes sir. So logically market in case ಇಲ್ಲೇ ಆದ್ರೂ ಓಪನ್ ಆದ್ರೆ ಈಸಿ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. That is 25,070, 25,100 target ಮಾಡ್ಲಿಕ್ಕೆ ಓಕೆ. ಇದು ಫ್ಲಾಟ್ ಆಗಿ ಓಪನ್ ಆದ್ರೆ. ಸೊ ಇಲ್ಲ ಸರ್, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಲ್ಲ, ಸೊ ಗ್ಯಾಪ್ ಡೌನ್ ಓಪನ್ ಆಗಿದೆ, ಅರೌಂಡ್ 25,000 ಕೆಳಗಡೆ ಓಪನ್ ಆಗಿದೆ. ಆಬ್ವಿಯಸ್ಲಿ ಎಲ್ಲಾಗ್ಬೋದು 25,000 ಅಂದ್ರೆ 24,980ನೋ 24,970ನೋ ಓಪನ್ ಆಗುತ್ತೆ. ಸೊ ನಮ್ಗೆ ಗೊತ್ತಿರೋದು ಮೇಜರ್ ವ್ಯಾಲ್ಯೂ ಏರಿಯಾ 24,970. ಓಕೆ, ಇವತ್ತು ಕೂಡ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದ್ದ ಇದೆ. ಸೊ ನಾವೇನ್ ಮಾಡ, ಈ ಜಾಗದಲ್ಲಿ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತಾ ಅಂತ ಅಬ್ಸರ್ವ್ ಮಾಡೋಣ. ಇನ್ ಕೇಸ್ ಮೇಲೆ ಹೋಗ್ತಾ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಟ್ರೈ ಮಾಡೋಣ ಪುಟ್ ಸೆಲ್ ಮಾಡೋದಕ್ಕೆ, because ನಾಳೆ ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರ್ ಇದ್ರಿಂದ ನಿಮಗೆ ಆಪ್ಷನ್ ಅಲ್ಲಿ ಡಿಕೆ ಜಾಸ್ತಿ ಇರುತ್ತೆ. ಸೊ ಅದನ್ನ ಕ್ಯಾಚ್ ಮಾಡಬಹುದು ಅಂದ್ರೆ ಈ ರೀತಿ ಮಾಡಬಹುದು. ಓಕೆ, ಈ ರೀತಿ ಆಗಿಲ್ಲ, ಮಾರ್ಕೆಟ್ ಓಪನಿಂಗ್ ಅರೌಂಡ್ 24,970 ಕೆಳಗಡೆ ಓಪನ್ ಆಗಿದೆ. ಓಕೆ, ನಮಗ್ ಬೇಕಾಗಿರೋದು ಏನಪ್ಪಾ ಅಂದ್ರೆ ಮೇಜರ್ ವ್ಯಾಲ್ಯೂ ಏರಿಯಾ ಕೆಳಗಡೆ ಮಾರ್ಕೆಟ್ ನಿಂತ್ಕೊಳ್ಳುತ್ತೆ ಅಂದ್ರೆ ಏನಾಗಬೇಕು sir, lower high must be created. Lower high ಆಗಿಲ್ಲ ಅಂದ್ರೆ ತಿಳ್ಕೊಳ್ಳಿ ಸರ್, ನಿಮ್ಮನ್ನ ಇಲ್ಲಿ ಟ್ರಾಪ್ ಮಾಡಿದಾನೆ, ಇದೊಂದು ಫೇಕ್ ಬ್ರೇಕ್ ಡೌನ್ ಅಂತ ತಿಳ್ಕೊಂಡು ಮಾರ್ಕೆಟ್ ಈಸಿಲಿ ಮೇಲೆಗಡೆ ಹೋಗುತ್ತೆ. ಇದೇ ಜಾಸ್ತಿ ಜನ ಸಿಕ್ಕೊಳ್ತೀರಿ, ಲಾಸ್ ಮಾಡ್ಕೊಳ್ತಿದ್ರಿ. So be careful, in case break down ಆದ್ರೆ lower high must be created, otherwise ನಿಮ್ಮ ಟ್ರೇಡ್ಗಳು ಲಾಸ್ ಆಗೋ ಚಾನ್ಸಸ್ ಇರ್ತದೆ. ಓಕೆ ಸರ್, ನೀವು next year in case gap down angle check ಮಾಡಿದ್ವಿ, ಹ್ಯೂಜ್ ಆಗಲಿ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಇದೇ ರ್ಯಾಂಜಿಂಗ್ ಅಲ್ಲಿ 25,060 ಅಥವಾ 25,000 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮ್ಗೆ ವರ್ಕೌಟ್ ಆಗೋದು straddle sir. So straddle work ಆಗುತ್ತೆ, that is 25,000 ಕಾಲ್ ಮತ್ತೆ ಪುಟ್ ಸೆಲ್ ಮಾಡಬಹುದು. ಎರಡು ಕಡೆ ಒಂದು ಹೆಜ್ ಕೊಟ್ರೆ ಆಟೋಮೆಟಿಕಲಿ ಏನಾಗುತ್ತೆ, ಅದು ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ, that you know that. ಇಲ್ಲ ಸರ್, ಮಾರ್ಕೆಟ್ ಇದು ಝೋನ್ ಒಳಗೆ ಇದ್ರೆ ಈಸಿ ಸರ್. ಒಂದೊಂದು ಕೆಲಸಪ್ಪ ಅಂದ್ರೆ ನೀವು ಹೊರಗಡೆ ಇರುವ ಒಂದು 100 ಪಾಯಿಂಟ್ ಮೇಲೆಗಡೆ 100 ಪಾಯಿಂಟ್ ಕೆಳಗಡೆ ಒಂದು ಕಾಲ್ ಮತ್ತೆ ಒಂದು ಪುಟ್ ನ ಸೆಲ್ ಮಾಡೋದು, ಸ್ಟ್ರಾಂಗಲ್ ಕ್ರಿಯೇಟ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೋಬಹುದು. ಅದರ್ ದನ್ the strategy ಮಾತಾಡೋದಿಲ್ವಾ ಅಂದ್ರೆ yes sir, that is not gonna be easy for you. So ನೀವು ಜೆಡ್ ಲಿಸಾರ್ಡ್ ಸ್ಟ್ರಾಟಜಿ ಮಾಡ್ತೀರಾ, ಮಾಡ್ಕೊಳ್ಳಿ ಸರ್. ನೀವು ಐರನ್ ಕೌಂಟರ್ ಮಾಡ್ಬೋದು. ಐರನ್ ಕೌಂಟರ್ ಅಂದ್ರೆ ಸ್ಟ್ರಾಂಗಲ್ಗಳಿಗೆ ಎರಡು ಕಡೆ ಹೆಜ್ ಕೊಡ್ತೀರಾ ಅಷ್ಟೇ. ಸೊ ಈ ರೀತಿ ನೀವು ಪ್ಲಾನ್ ಹಾಕೋಬಹುದು. ಎಸ್ ಸರ್, ನಾವು we have studied gap up and gap down angle discussion ಮಾಡಿದ್ವಿ. Major value area 25,080, 25,000 and 24,970. ಅಂದ್ರೆ ಇದನ್ನು ಬಿಟ್ಬಿಟ್ರೆ 24,850, ಮೇಲಗಡೆ 25,150. ಎಲ್ಲಾ ಲೇಬಲ್ಗಳು ವ್ಯಾಲ್ಯೂ ಕೂಡ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ನಿಮಗೆ ಪ್ಲೇ ಮಾಡ್ಬೇಕಾಗಿದೆ ಪ್ರೈಸ್ ಆಕ್ಷನ್ ಪ್ರಕಾರ. ಸೊ ಆಪ್ಷನ್ ಚೇನ್ ನೋಡೋಣ ಯಾವ ರೀತಿ ನಮ್ಗೆ ಪ್ಲೇ ಆಗುತ್ತೆ. ಸೊ 25,000 ನಾವು ಮೊನ್ನೆಯಿಂದ ನೋಡ್ತಾ ಇದೀವಿ, ಮತ್ತೆ ಬಿಲ್ಟಪ್ ಚೆನ್ನಾಗಿದೆ, 120. ಓಕೆ, ಟೋಟಲಿ ಓಪನ್ ಇಂಟ್ರೆಸ್ಟ್ ಇದೆ. ಸೊ 120 ಲಕ್ಷ ಅಂದ್ರೆ 1 ಕೋಟಿ 20 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಮೇಲೆಗಡೆ ಔಟ್ ಆಫ್ the money think ಮಾಡಿದ್ರೆ 25,100 ನಲ್ಲಿ 88 ಲಕ್ಷ.
ಅದನ್ನ ಬಿಟ್ಟರೆ 25,200 ನಲ್ಲಿ 73 ಲಕ್ಷ. ಸೊ ಇಲ್ಲೂ ಕೂಡ ಬಿಲ್ಟಪ್ ಒಂದು ಆಂಗಲ್ ಚೆನ್ನಾಗಿದೆ. ಸೊ ಪುಟ್ ಸಾಲ್ ನೋಡಿದ್ರೆ ಕೆಳಗಡೆ ಕೂಡ 24,900 ಹತ್ರ ಕೂಡ ಒಂದು 93 ಲಕ್ಷ ಇದೆ, ಹತ್ರ ಹತ್ರ 1 ಕೋಟಿ ಆಗೋದ್ರಿಂದ. So put writers also strong and call writers also strong. So ಒಂದು ಗೊತ್ತಾಗುತ್ತೆ, market is going to be a sideways price action ಆಗೋ ಚಾನ್ಸಸ್ ಹೆವಿ ಇದೆ. ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ 25,000 ದಿಂದ ಹಿಡಿದು 25,015 100 ಆ ರೀತಿ ನಿಮಗೆ ಏನಾಗ್ಬೋದು, ಕಾಂಪ್ರಮೈಸ್ ಆಗೋ ಚಾನ್ಸಸ್ ಹೆವಿ ಇದೆ, looking at the highest open interest on the both side here. So ಈ ರೀತಿ ಥಿಂಕ್ ಮಾಡ್ತೀರಿ ರೈಟ್ ನಾವು. ಸಿ ನೆಕ್ಸ್ಟ್ ನೋಡೋಣ ಬ್ಯಾಂಕ್ ನಿಫ್ಟಿನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಸೊ ಈಗ BANK NIFTY ನೋಡೋಣ, ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ಫಸ್ಟ್ ಆಫ್ ಆಲ್ ನಾನು ಡೇ ಆಂಗಲ್ ಸ್ವಿಚ್ ಮಾಡಿದ್ದೀನಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಅಲ್ಲಿ ನಿನ್ನೆ ಶೋಕಾಸ್ ಮಾಡ್ತಾ ಇದೆ. ನಿನ್ನೆ ಕೂಡ ಕಂಪ್ಲೀಟ್ಲಿ ಮಾರ್ಕೆಟ್ ಕ್ರಂಬಲ್ ಆಗಿತ್ತು, and but end of the day continuously market recover ಆಗಿತ್ತು. ಬಟ್ ಇವತ್ತು ಗ್ಯಾಪ್ ಡೌನ್ ಮಾಡಿ ಮಾರ್ಕೆಟ್ ಏನ್ ಮಾಡಿದೆ, ಒಂದು ರಿವರ್ಸಲ್ ಸ್ಟ್ರಕ್ಚರ್ ಶೋಕಾಸ್ ಮಾಡ್ತಾ ಇದೆ. ವೆದರ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾನ ಏನು ಅಂತ ನೋಡ್ಕೋಣ. ಸೊ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ 51,524 is a major resistance and major support is at 50,600 because of 50 and 20 day moving average support ಗಳಿವೆ, ರೆಸಿಸ್ಟೆನ್ಸ್ ಇದೆ. ಸೊ ಇದಂತೂ ಗೊತ್ತಾಯ್ತು ಸರ್. ನಾನು ಏನ್ ಮಾಡ್ತೀನಿ, ಕ್ವಿಕ್ಲಿ 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ ಅಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. See this one. So major support resistance ಗಳನ್ನ ಮಾರ್ಕ್ ಮಾಡಿದೀವಿ ಅಂಡ್ ವೆದರ್ the market ಇದನ್ನ ಹೋಲ್ಡ್ ಮಾಡುತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಸೊ here 51,000 ನ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ. ಅರ್ಲಿಯರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಇತ್ತು, ಈಗ ಸಪೋರ್ಟ್ ತರ ವರ್ಕ್ ಮಾಡ್ತಾ ಇದೆ. ಸೊ ಒಂದಂತೂ ಕ್ಲಿಯರ್ ಗೊತ್ತಾಗುತ್ತೆ, 51,000 ಏರಿಯಾ ಏನದಲ್ಲಪ್ಪ ಅದು that's a value area. Okay, market ಇಲ್ಲಿಂದ ಟರ್ನ್ ಔಟ್ ಆಗಿದೆ 51,400 area, that is a major resistance area and major level support area. ಇದನ್ನ 51,000 ಬಿಟ್ಬಿಟ್ರೆ we have a 50,700 area. ಅದನ್ನು ಬಿಟ್ರೆ ಮಾರ್ಕೆಟ್ 50,343. ಈ ಎಲ್ಲ ಲೆವೆಲ್ ನಲ್ಲಿ ಟ್ರೇಡ್ ಸಿಗ್ತಾ ಇದ್ರೆ ನಾವು ಪ್ಲೇ ಮಾಡಬಹುದು price action through very easily. Okay, number one commitment ಆಯ್ತು. ನಾವು ಥಿಂಕ್ ಮಾಡೋದೇನಪ್ಪ ಅಂದ್ರೆ ನೆಕ್ಸ್ಟ್ ಈಗ ಮಾರ್ಕೆಟ್ ಓಪನಿಂಗ್ ಅರೌಂಡ್ 51,200 ಓಪನ್ ಆಗಿದೆ. ಸೊ ಲಾಜಿಕಲಿ ಚೆಕ್ ಮಾಡೋಣ, ಮಾರ್ಕೆಟ್ ಅಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಬಹುದಾ? Yes sir. So ಅದನ್ನ ಡ್ರಾ ಮಾಡೋಣ ನೀಟಾಗಿ, ಸೊ that ನಮ್ಗೆ ಏನಾಗ್ಬೋದು, ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ ಟ್ರೇಡ್ ಸಿಗುತ್ತೆ ಅನ್ನೋದು ಲಾಜಿಕಲಿ. ಸೊ ಎಸ್, ಆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ ಟ್ರೆಂಡ್ ಲೈನ್ ಪ್ರಕಾರ ರಿಜೆಕ್ಷನ್ ಇದೆ, here also rejection ಇದೆ. ಇನ್ ಕೇಸ್ 51,200 ಇಂದ ಹಿಡಿದು 51,000 ಒಳಗಡೆ ಇದೆ, 100 150 ಪಾಯಿಂಟ್ಸ್ ಒಳಗಡೆ ಇದ್ರೆ so no trading zone mark ಮಾಡ್ಕೊಳ್ಳಿ. Because market ಅಂತೂ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 51,000 ಅಂಡ್ ಮೇಲ್ಗಡೆಯಿಂದ ರಿಜೆಕ್ಷನ್ ಎರಡು ಕಡೆ ಫೇಸ್ ಮಾಡ್ತಾ ಮಾಡ್ತಾ ಸೈಡ್ ವೇ ಪ್ರೈಸ್ ಆಕ್ಷನ್ ಆಗ್ಬೋದು. ಓಕೆ, ಇಲ್ಲ ಸರ್, ಮಾರ್ಕೆಟ್ 51,000 ಹತ್ರ ಹತ್ರ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಕೂಡ ಆಗಿದೆ ಅಂದ್ರೆ ಸೊ ನಮ್ಗೆ ಈಸಿಲಿ ಕಣ್ಣಿಗೆ ಕಾಣೋದೇನಪ್ಪಾ ಅಂದ್ರೆ ಸರ್ ಇಲ್ಲಿ this is a M pattern, double top pattern ಇದಕ್ಕೂ ಅನ್ಬೋದು, ಲೋವರ್ ಹೈ ಕೂಡ ಅನ್ಬೋದು. ಎಸ್, ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗಿದೆ ಅಂದ್ರೆ sir earlier level of support ನಾವು ಅಗೇನ್ ಬಿಕಮ್ ರೆಸಿಸ್ಟೆನ್ಸ್ ಅಂಡ್ ನಾವು ಮಾರ್ಕೆಟ್ ಈಗ 50,700 ವರೆಗೂ ಹೋಗ್ಬೋದು, ಟಾರ್ಗೆಟ್ ನ ಈಸಿ ಸಿಗುತ್ತೆ ಅನ್ನೋ ಚಾನ್ಸ್ ಇದೆ with small stop loss here.
ಓಕೆ, ಸೊ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇಲ್ಲಿ ಅರೌಂಡ್ 51,200 ಹತ್ರ ಹತ್ರ ಬಂದ್ಬಿಟ್ಟು ರಿಜೆಕ್ಷನ್ ಕೂಡ ಆಗಿ ಇಲ್ಲಿ ಟೈಮ್ ಪಾಸ್ ಆಗ್ಬೋದು. ನಮಗ್ ಬೇಕಾಗಿರುವ ಲೆವೆಲ್ ಏನಪ್ಪಾ ಅಂದ್ರೆ 51,200 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ ಅಂದೇ ನಿಜ ಆಯ್ತು ಅಂದ್ರೆ yes sir, we are target about 51,400. So range ಚಿಕ್ಕದಿದೆ and small stop loss ಇಡ್ಲಿಕ್ಕೆ ಟ್ರೈ ಮಾಡ್ತೀರಿ ಅಂಡ್ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡ್ತೀರಿ because range ಕೂಡ ಕಡಿಮೆ ಇದೆ here. So here ನಿಮ್ಗೆ ಇನ್ ಕೇಸ್ ಏನಾದರೂ by mistake market gap up create ಮಾಡಿದೆ, 51,300 ಹತ್ರ ಹತ್ರ ಓಪನ್ ಆಗಿದೆ, ಒಂದು 300 points gap up. Okay, ಈ ಸಿಚುವೇಶನ್ ಅಲ್ಲಿ ಏನಾಗ್ಬೋದು, ಮಾರ್ಕೆಟ್ ಒಂದು ಈಸಿಲಿ ಈ ಲೆವೆಲ್ ಅಲ್ಲಿ ಬರುವವರೆಗೂ ಕಾಯಬೇಕು. That is 51,400. ಇದನ್ನ ಮಾರ್ಕೆಟ್ ಏನ್ ಮಾಡ್ತಾನೆ ಅಬ್ಸರ್ವ್ ಮಾಡೋಣ. ಈ ಏರಿಯಾದಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇದ್ರೆ, ಸೆಲ್ಲಿಂಗ್ ಪ್ಯಾಟರ್ನ್ ಏನಾದ್ರು ಸಿಗ್ತಾ ಇದ್ರೆ, yes, you can take a small stop loss and target ನ ಈಸಿಲಿ ಕೆಳಗಡೆ ಮಾರ್ಬೋದು, ನಂಬರ್ ಒನ್. ಇಲ್ಲ ಮಾರ್ಕೆಟ್ ಓಪನಿಂಗ್ ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಓಪನ್ ಆಗ್ಬಿಟ್ಟು ಕೆಳಗಡೆ ಬಂದು ಟೈಮ್ ಪಾಸ್ ಆಗ್ಬೋದು. ಫುಲ್ ಡೇ ಟೈಮ್ ಪಾಸ್ ಆಗ್ತಾ ಆಗ್ತಾ 51,000 ಹತ್ರ ಹತ್ರ ಮತ್ತೆ ಕ್ಲೋಸ್ ಆಗ್ಬೋದು. ಸೊ ಎರಡು ಪಾಸಿಬಿಲಿಟಿ ಇದೆ. ಸೊ ಇಲ್ಲ ಮಾರ್ಕೆಟ್ ನಾರ್ಮಲ್ ಆಗಿ ಗ್ಯಾಪ್ ಅಪ್ ಮಾಡಿದೆ ಅಂದ್ರೆ easy sir, only 51,100, 51,200 open ಆದ್ರೆ we have rejection. ಇದನ್ನ ಬ್ರೇಕ್ಔಟ್ ಆದ್ರೆ ಮಾತ್ರ ಟ್ರೇಡ್ ಇದೆ, ಇದರೊಳಗೂ ಟ್ರೇಡ್ ಇದೆ. ಎಸ್, ಮಾರ್ಕೆಟ್ ಈ ಗ್ಯಾಪ್ ಅಪ್ ಆಂಗಲ್ ಅಲ್ಲ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಆಬ್ವಿಯಸ್ಲಿ ಮಾರ್ಕೆಟ್ ಒಂದು ಪ್ರೆಷರ್ ಕಾಣ್ತಾ ಇದೆ ನಿಮಗೆ. ಎಸ್, ಪ್ರೆಷರ್ ಕಾಣ್ತಾ ಇದೆ. ಓಪನಿಂಗ್ ಅರೌಂಡ್ 50,900 ಓಪನ್ ಆಗಿದೆ. ಸೊ ಲಾಜಿಕಲಿ ಮಾರ್ಕೆಟ್ ಏನ್ ಮಾಡಿದೆ, ಅರ್ಲಿಯರ್ ಲೆವೆಲ್ ಆಫ್ ನ ಸಪೋರ್ಟ್ ನ ಬ್ರೇಚ್ ಮಾಡಿದಾನೆ, ನಂಬರ್ ಒನ್. ಈಗ ವಾಪಸ್ ಏನಾಗ್ಬೋದು, ಮಾರ್ಕೆಟ್ ಇದು ಗ್ಯಾಪ್ ನ ಫಿಲ್ ಮಾಡಿಬಿಟ್ಟು ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡಬಹುದು. ಇಲ್ಲಿ ನಿಮ್ ಸ್ಟಾಪ್ ಲಾಸ್ ಸ್ಮಾಲ್ ಇಟ್ಕೊಂಡು ನೀವು ಟ್ರೇಡ್ ಮಾಡಬಹುದು ಮತ್ತೆ 50,800 ಅಥವಾ 50,700. ಓಕೆ, ಇಲ್ಲ ಮಾರ್ಕೆಟ್ ಓಪನಿಂಗ್ ಗ್ಯಾಪ್ ಡೌನ್ ಈ ರೀತಿ ಇದ್ರೆ ಡೈರೆಕ್ಟ್ ಆಗಿ ಫಸ್ಟ್ ಈ ವ್ಯಾಲ್ಯೂ ಏರಿಯಾ ಹತ್ರ ಬರ್ಲಿಕ್ಕೆ ಬಿಡ್ತೀರಿ, that is 50,733 ಹತ್ರ. ಎಸ್, ಮಾರ್ಕೆಟ್ ಇಲ್ಲಿಂದ ಏನಾದ್ರು ಪ್ಲೇ ಮಾಡ್ಬೋದಾ, ಪ್ರೈಸ್ ಆಕ್ಷನ್ ಒಳಗಡೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದಾ ನೋಡ್ತೀರಿ. Yes, for the up side, otherwise lower ಆದ್ರೆ yes, for the down side. That is how you can play. Yes sir. So gap up angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡಿದೀವಿ. ಎಸ್, ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀವಿ. ಇವತ್ತೇ ಇದರ ಎಕ್ಸ್ಪೈರಿ ಆಗಿದೆ, ಸೊ ಬಿ ಕೇರ್ಫುಲ್ ಇಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡೋದ್ ಬಗ್ಗೆ. ಅಂಡ್ ಒನ್ ಮೋರ್ ಟ್ರೆಂಡ್ ಹೋಗ್ತಾ ಹೋಗ್ತಾ ಡ್ರಾ ಮಾಡಿರ್ತೀನಿ. This is also major play ಅಂತ ಕಾಣ್ತಾ ಇದೆ, because ನೋಡ್ಕೊಡ್ರಿ, support, support, support and support and market ನಿಂತ್ಕೊಂಡಿರೋ ಜಾಗನೂ ಕೂಡ ಒಂದು ಮೇಜರ್ ಸಪೋರ್ಟ್ ಇದೆ. ಓಕೆ, ಸೊ ಇದನ್ನ ಬ್ರೀಚ್ ಆಗಿ ಲೋವರ್ ಆಗ್ತದ್ರೆ ನಿಮಗೆ ಈಸಿ ಟ್ರೇಡ್ ಸಿಗೋ ಚಾನ್ಸಸ್ ಹೆವಿ ಇದೆ. Take careful steps here. So next ನೋಡೋಣ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಫಿನ್ ನಿಫ್ಟಿ ಒಳಗೆ ಕೂಡ ಈಸಿ ಸೆಟಪ್ ಕ್ರಿಯೇಟ್ ಆಗಿದೆ. ಇಲ್ಲೂ ಕೂಡ ಡಬಲ್ ಟಾಪ್ ಪ್ಯಾಟರ್ನ್ ಆಗಿದೆ. Look at here. So double top pattern create ಆಗಿದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಈ ನೆಕ್ ಬ್ರೇಕ್ ಡೌನ್ ಆದ್ರೆ, that is 23,488 ಏನ್ ನಿಂತ್ಕೊಂಡಿದ್ರೆ ಅದೇ ಜಾಗ. ಓಕೆ, ಮಾರ್ಕೆಟ್ ನಿಮಗೆ ಕಮಿಟ್ ಆಗೋದು 23,400 ವರೆಗೂ ಒಂದು 80 ಪಾಯಿಂಟ್ಸ್ ನಿಮಗೆ ರ್ಯಾಲಿ ಸಿಗ್ಬೋದು. ಸೊ ಈ ರೀತಿ ನೀವು ಫ್ಲಾಟ್ ಓಪನ್ ಆದ್ರೆ ಆ ರೀತಿ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ ಸರ್.
ಇಲ್ಲ market opening around 23,520, 23,550 ಹತ್ರ ಹತ್ರ ಓಪನ್ ಆದ್ರೆ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಇದು ಕೂಡ ಝೋನ್ ಉಪಯೋಗ ಇಲ್ಲ. Because ಈ ಝೋನ್ ಅಲ್ಲಿ ಇನ್ ಕೇಸ್ ಬ್ರೇಕ್ಔಟ್ ಆಗ್ತದೆ ಅಂತ ತಗೊಂಡ್ರು ಕೂಡ ಟಾರ್ಗೆಟ್ ಸೆಟ್ ಆಗೋದಿಲ್ಲ ಸರ್ ಅಷ್ಟು, because ಈ ಏರಿಯಾ ಒಳಗೆ ಕಂಜೆಷನ್ ಜಾಸ್ತಿ ಇದೆ. ಓಕೆ, ಸೊ ಈ ಏರಿಯಾದಲ್ಲಿ ಉಪಯೋಗ ಇಲ್ಲ ಅಂತ ಮಾತಾಡಿದ್ವಿ. ಬಟ್ ಇನ್ ಕೇಸ್ 23,600 ನ ಮಾರ್ಕೆಟ್ ರೀಚ್ ಆಗಿದೆ, ಹೈಯಲ್ಲೂ ಕ್ರಿಯೇಟ್ ಮಾಡಿದ್ರೆ sir you are ready for 23,800. Why? Because ನೋಡ್ಕೊಳ್ಳಿ, this major resistance area ಇದೆ. ಇದನ್ನ ದಾಟಿದ್ರೆ ಒಂದು ಮೊಮೆಂಟಮ್ ಸಿಗುತ್ತೆ, ಅದರ್ವೈಸ್ ನೋ ಸರ್. ಓಕೆ, ಇಲ್ಲ ಆ ರೀತಿ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರು ಕೂಡ 23,600 ಮೇಲೆಗಡೆ ಓಪನ್ ಆದ್ರೆ ಅಥವಾ ಟ್ರೇಡ್ ಆಗ್ತಾ ಇದ್ರೆ yes sir, you can go. Okay, so in case market ನಿಮಗೆ ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ 23,400 ಹತ್ರ ಓಪನ್ ಆದ್ರೆ sir we know that this is a value area. So ಅದನ್ನ ಎಕ್ಸ್ಟೆಂಡ್ ಮಾಡಿ ಇಟ್ಕೋಣ. ಓಕೆ, ಎಕ್ಸ್ಟೆಂಡ್ ಮಾಡೋಣ. So why it's a value area ನೋಡ್ಕೊಳ್ರಿ. ಮಾರ್ಕೆಟ್ ಎಷ್ಟೋ ಟೈಮ್ ಪಾಸ್ ಮಾಡಿತ್ತು ಅಂಡ್ ಬ್ರೇಕ್ಔಟ್ ಮಾಡಿದೆ ಅಂದ್ರೆ ಈ ಜಾಗದಲ್ಲಿ ಆಬ್ವಿಯಸ್ಲಿ ಬಯರ್ ಇದ್ದಾರೆ. ಓಕೆ, ಈ ಜಾಗದಲ್ಲಿ ಮತ್ತೆ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಒಂದು 80-100 ಪಾಯಿಂಟ್ಸ್ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಏನ್ ಮಾಡುತ್ತೆ, ಮೇಲೆಗಡೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ. ಇಲ್ಲಿ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಸಿಗ್ಬೋದಾ ನೋಡ್ಕೊಳ್ತೀರಿ. ನಂಬರ್ 1, ಇನ್ ಕೇಸ್ 23,400 ನ ಮಾರ್ಕೆಟ್ ಬ್ರೀಚ್ ಮಾಡಿದೆ, ಲೋವರ್ ಆಗಿದ್ರೆ yes you can try for easy for 23,300. So the value area 23,400, 23,600 ಇದೆ. ಸೊ ಈ ಝೋನ್ಗಳಲ್ಲಿ ಸಿಕ್ಕಿದ್ರೆ ನೀವೇನು ಬೈ ಮಾಡ್ತೀರಾ ಸೆಲ್ ಮಾಡ್ತೀರಾ ಅನ್ನೋದನ್ನ ಪ್ಯಾಟರ್ನ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ. Yes sir, then how you can trade. Okay, gap up gap down angle discussion ಮಾಡಿದ್ವಿ. ಆದರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡೋಣ. That is 23,550 to 23,480 ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋಣ. ಇದ್ರ ಮೇಲೆಗಡೆ ಹೋಗ್ಲಿಕ್ಕೆ ಬಿಡಿ, ಇಲ್ಲಿಂದ ಸೆಲ್ಲಿಂಗ್ ಸಿಗುತ್ತೆ, that's easy. ಅಥವಾ ಇಲ್ಲಿ ಬರ್ಲಿ, ಮಾರ್ಕೆಟ್ ಇದನ್ನ ರೀಚ್ ಆಗ್ತಾ ಇದೆ, ಲೈಕ್ ನೆಕ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಆವಾಗ ಸ್ಮಾಲ್ ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಂಡು ಟಾರ್ಗೆಟ್ ನೀವು 23,400 ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಸೊ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಎಲ್ಲಾ ಆಂಗಲ್ ಇಂದ ನಾವು ಡಿಸ್ಕಷನ್ ಮಾಡಿದ್ವಿ. ಅಂಡ್ ಆಪ್ಷನ್ ಚೇಂಜ್ ಕೂಡ ನಿಫ್ಟಿ ಒಳಗಡೆ ಬಹಳ ಡೀಪ್ ಆಗಿ ಅನಾಲಿಸಿಸ್ ಮಾಡಿದ್ವಿ. BANK NIFTY ಮತ್ತೆ ಫಿನ್ ನಿಫ್ಟಿ ಆಪ್ಷನ್ ಚೇಂಜ್ ನೋಡ್ತಾ ಇಲ್ಲ, because expiry ಇನ್ನ ದೂರ ಇದೆ. ಮೋರ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂದ್ರೆ ಸ್ಟಾಕ್ ಆಪ್ಷನ್ಸ್ ಕೂಡ ನಾಳೆ ಅಂಡ್ ಫ್ಯೂಚರ್ಸ್ ಕೂಡ ನಾಳೆ ಎಕ್ಸ್ಪೈರಿ ಆಗೋದ್ರಿಂದ ಇನ್ ಕೇಸ್ ನೀವು ಫ್ಯೂಚರ್ ಕ್ಯಾರಿ ಇದ್ರೆ ರೋಲ್ ಓವರ್ ಮಾಡಬೇಕು. ಎಸ್, ಸ್ಟಾಕ್ ಆಪ್ಷನ್ಸ್ ಇಂದ ಮನಿ ಆದ್ರೆ ನೀವು ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಬಗ್ಗೆ ನಿಮಗೆ ಒಂದು ವಿಡಿಯೋ ಕೂಡ ಕ್ರಿಯೇಟ್ ಮಾಡಿದೀನಿ, ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆನ್ನಾಗಿ ನೋಡ್ಕೊಳ್ತೀರಿ, ನೋಡ್ಕೊಳ್ಳಿ ಸರ್. ಫಿಸಿಕಲ್ ಡೆಲಿವರಿ ಅಂದ್ರೆ ಏನ್ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, ಎಷ್ಟು ನಿಮ್ಮ ಮಾರ್ಜಿನ್ ಅದು ತಿನ್ನುತ್ತೆ, ಅದರಿಂದ ಹೊರಗಡೆ ಹೆಂಗ್ ಬರ್ಬೋದು ಅನ್ನೋ ಸೊಲ್ಯೂಷನ್ಸ್ ಕೂಡ ಕೊಟ್ಟಿದ್ದೀವಿ. ಓಕೆ, ಇದೇ ಸೆಪ್ಟೆಂಬರ್ 10ರಿಂದ ನಾವು ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ರಿಮೈಂಡ್ ಮಾಡಾಗಿದೆ. ಓಕೆ, ಎಲ್ಲಾ ಡೀಟೇಲ್ಸ್ ನ ನಿಮಗೆ ಕೆಳಗಡೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸಿಲೆಬಸ್ ಕಾಪಿನ ಚೆನ್ನಾಗಿ ಓದ್ಕೊಳ್ರಿ. ಓದ್ಕೊಂಡು ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಬಿಫೋರ್ ಸೆಪ್ಟೆಂಬರ್ 10 ಮೊದ್ಲೇ ನೀವೇನಾಗ್ತೀರಿ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.